ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ವಾಟಿಕ ಶಾಂಪು ಅಂತಿ ತೊಳೆದನ, ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ಬರ್ರಿ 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 ಬರ್ರಿ, ಯಾರಿಗೆ ಬೇಕು ಹೂವ? ಮಲ್ಲಿಗೆ ಹೂವ, ಸಂಪಿಗೆ ಹೂವ, ಶಾವಂತಿಗೆ ಹೂವ, ಜಾಜಿ ಹೂವ. ಬರ್ರಿ ಅಯ್ಯವ್ವ. ಯಾಕ ಒಬ್ರರ ಹೆಣ್ಮಕ್ಳದಿರಿಲ್ಲ ಯವ್ವ, ಹೂವ ಉಟ್ಕೊಳ್ಳೋರಂತಿ ನಾನು. ಈ ಊರಿಗೆ ಯಾ ನನ್ನ ಮಗಾರ ಹೂವ ಅಂತ ಮಾಡಿದ್ದಾನಂತಿ ನಾನು. ಒಬ್ರರ ಬರವಲ್ರು, ವ್ಯಾಪಾರ ಮಾಡವಲ್ರು. ಹಿಂಗಾದ್ರೆ ಹೆಂಗ್ರಿ ನಾ ವ್ಯಾಪಾರ ಮಾಡೋದು ಅಂತಿ ನಾನು.
ನೋಡಕ ಬಂದಾಳ ನಮ್ಮೂರ ಒಕ್ಕಳಿ, ಹಣಿಮ್ಯಾಗ ಹಚ್ಚಾಳ ಮಿಂಚಿನ ಟಿಕಳಿ, ಹಿಂಡ ಮಂದ್ಯಾಗ ನೋಡತಾಳ ನನ್ನ ಹೊಳ್ಳಿ ಹೊಳ್ಳಿ.
ಹೌದಾ?
ಕಪ್ಪ ಬಣ್ಣದ ಮಾರಿ ಮ್ಯಾಗ ಎಷ್ಟರೇ ಕಳೆ, ಬಿಳಿ ಬಣ್ಣದ ಮಾರಿ ಮ್ಯಾಗ ಎಷ್ಟರೇ ಕಳೆ. ನೋಡಕ ಬಂದಾಳ ನಮ್ಮೂರ ಒಕ್ಕಳಿ, ಹಣಿಮ್ಯಾಗ ಹಚ್ಚಾಳ ಮಿಂಚಿನ ಟಿಕಳಿ, ಹಿಂಡ ಮಂದ್ಯಾಗ ನೋಡತಾಳ ನನ್ನ ಹೊಳ್ಳಿ ಹೊಳ್ಳಿ. ಕಪ್ಪ ಬಣ್ಣದ ಮಾರಿ ಮ್ಯಾಗ ಎಷ್ಟರೇ ಕಳೆ, ಬಿಳಿ ಬಣ್ಣದ ಮಾರಿ ಮ್ಯಾಗ ಎಷ್ಟರೇ ಕಳೆ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹತ್ತ ಬಾರ ಹೀರವಂಡ ತೋರಿಸ್ತನ ಇಂಗ್ಲೆಂಡ, ಹತ್ತ ಬಾರ ಹೀರವಂಡ ತೋರಿಸ್ತನ ಇಂಗ್ಲೆಂಡ.
ಹೌದ?
ನೀ ಅದಿಯ ಬಾಳ ಚಂದ, ನಾನಂತೂ ಜಗದ ಮಂಡ. ನೀ ಅದಿಯ ಬಾಳ ಚಂದ, ನಾನಂತೂ ಜಗದ ಮಂಡ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹತ್ತುಕೊಂಡವ ವಾದನಲ್ಲ ಬಲು ದೂರ, ನಾ ಬಾಳ ಹತ್ತುಕೊಂಡವ ವಾದನಲ್ಲ ಬಲು ದೂರ.
ಚಂದಳ ಚಲುವಿ ನನ್ನ ಹುಡುಗಿ, ಹೋಗ್ತಿಳ ಹೈಸ್ಕೂಲ್ ಸಾಲಿಗೆ, ಕೈಕಟ ನೆಲತನ ಹಾದಿಗೆ, ಆಕಿದೊಂದ ಚಂದನ ಸ್ಮೈಲಿಗೆ. ಚಂದನ ಚಲುವಿ ನನ್ ಹುಡುಗಿ, ಹೋಗ್ತಿಳ ಹೈಸ್ಕೂಲ್ ಸಾಲಿಗೆ, ಕೈಕಟ ನೆಲತನ ಹಾದಿಗೆ, ಆಕಿದೊಂದ ಚಂದನ ಸ್ಮೈಲಿಗೆ.
ಹೌದಾ?
ರಿಬ್ಬನ ಕಟಗೊಂಡು ಲಿಬ್ಬನ ಎತ್ತಿನ ಹಂಗ ಬರುತ್ತಿದಳು, ಸೈಕಲ್ ತುಳುಕೊಂಡು ಬರುತ್ತಿದಳು. ಕುಶಿನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕುಂಚನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹತ್ತುಕೊಂಡಾಕಿ ಹಾದಳಲ್ಲ ಬಲು ದೂರ, ನಾ ಬಾಳ ಹತ್ತುಕೊಂಡಾಕಿ ಹಾದಳಲ್ಲ ಬಲು ದೂರ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗತಾರ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗತಾರ ದನ ಕಾಯುದಕ, ದನ ಕಾಯುದಕ.
ಭಾರತದಾಗ ಮಟ್ಕ ಬಂದೈತಂತ ಮಟ್ಕಕ ಹತ್ತುಕೊಂಡಿ, ಭಾರತದಾಗ ಮಟ್ಕ ಬಂದೈತಂತ ಮಟ್ಕಕ ಹತ್ತುಕೊಂಡಿ, ಮಟ್ಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣು ಕೊಟ್ಟಿ ಕಳಕೊಂಡೆ, ಮಟ್ಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣು ಕೊಟ್ಟಿ ಕಳಕೊಂಡೆ.
ಹೌದಾ?
ಎಣ್ಣೆ ಬೇಕನ್ರಿ ಎಣ್ಣೆ, ಬಿಳಿ ಕುಶಬಿ ಎಣ್ಣೆ, ಕಾಶ್ಮೀರ್ ಕೊಬ್ಬರಿ ಎಣ್ಣೆ, ಪ್ಯೂವರ್ ಶೇಂಗಾ ಎಣ್ಣೆ. ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ರಿ. ಅಲ್ರಿ, ಹರ್ಯಾಣ ಹಿಡ್ದ ಸಂಜೆ ತನಕ ತಿರುಗಾಡಿದ್ರು ಹೆಂಗಿತ್ತು ಡಬ್ಬ್ಯಾಗ ಹಂಗೈತ್ರಿ. ನಾನು ಎಣ್ಣೆ ತೆಗೆದು ಕೊಡ್ಬೇಕಾದ್ರ ಒಂದ್ ಗಿರಾಕಿನೋ ಬರುವಲು. ಅಲೆ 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 ಅಲೆ, ಇಲ್ಲೇ ಒಂದ್ ಗಿರಾಕಿ ನಿತ್ತತ್ಲೆ, ಈಕಿನ ಕೇಳಿದ್ರ ಆತ್ ಬಿಡ. ಮಾಡ್ತೀವ್ರಿ ಅಕ್ಕಾರ ನಿಮಗ ನಮಸ್ಕಾರ.
ಓ, ಯಾಕೆ ಹೆಂಗೈತೆ ಮೈಯಾಗ? ಹೌದಲ್ಲ ಕುರ್ಸಾಲ್ಯ ಮಾಡ್ತೀರಿ ಅಂತೇಳಿ ಅಲ್ಗೊಂದ್ ಟೀಮ್ ಕೊಟ್ಟ ಮತ್ತೆ ನಮಸ್ಕಾರ ಅಂತೀಯಲ್ಲ, ಯಾಕ ಸರಿಯಾಗಿ ಒಳ್ಳಾಡುದಿಲ್ಲ ನಿಂದು ನಾಲಿಗೆ? ನಾಲಿಗೆ
ಬಾಯಿಯವ್ರ, ನಮ್ಮದೆಲ್ಲ ಸರಿಯಾಗಿ ಹೊಳ್ಳಾಡ್ತತ್ರಿ.
ಹಾ
ಆ ಭಗವಂತ ಇಂಥ ದೊಡ್ಡ ಬಾಯಿಗೆ ಇಟ್ಟ ಕೊಟ್ಟಾನ ನಾಲಿಗೆ, ಅದಕ್ಕೆ ಸ್ವಲ್ಪ ತ್ರಾಸ ಆಕತಿ.
ಪಾಪ. ಹಾ, ನಂಗೆ ಗೊತ್ತಾತ.
ಇರ್ಲಿ ಬಿಡು, ನೀವಿನ್ನೂ ಕನ್ಯಾ ಕಾಣುವಂಗ ಕಾಣಕತ್ತೀರಲ್ರಿ,
ಹೌದ. ಓಯ್, ಯಾಕೆ ಹೆಂಗೈತೆ ಮೈಯಾಗ? ಹೌದು, ನಾ ಇನ್ನು ಸಣ್ಣ ಕನ್ಯೆ ಅಂತ ನಿನಗೆ ಹೆಂಗ್ ಗೊತ್ತಾತು? ಯಾಕಲೇ?
ಸಿಟ್ಟಿಗೆ ಯಾಕೆ ಮರಾಕತ್ತೀರಿ ಮಾಯಿಯವ್ರ? ನಿಮ್ಮ ಕಾಲೀರು ಕೊಳ್ಳ ನೋಡಿದ್ರನ ಗೊತ್ತಾಕತ್ತಿ, ಇದ್ರ ತಿನ್ನ ಏನು ಮಾತಿಲ್ಲ.
ಅನ್ನ ಅಡ್ಡಿ ಇಲ್ಲಪ್ಪ. ಇವನು ಕೈಯಾಗ ವಯರ್ ಸಿಕ್ತಂದ್ರ ಫಿಟ್ಟಿಂಗ್ ಮಾಡಿ ಪೀಸ್ ಹಾಕಿ ಲೈಟ್ ಹಚ್ಚುವಂಗ ಕಾಣಕತ್ತಾನ.
ಏ ಹುಡುಗಿ, ನೀ ಹೂ ಅಂದೆ ತಿಳ್ಕೊ, ಫಿಟ್ಟಿಂಗ್ ಅಟ್ಟ ಯಾಕ?
ಹ್ಮ್
ನಿನ್ನ ಪೀಜಿನ ಕಪ್ಪಿಗೆ ನಾನು ಕರೆಂಟ್ ಕೊಟ್ಟ, ನಿನ್ನ ಪಳಿಗೆ ನಾನು ಮಳಿ ಬಡದ, ಮ್ಯಾಗಿಂದ ಮೂರ್ ಸರ್ವಿ ಜಗ್ಗಿ ನಿನ್ನ ಕಾತ್ಲಾಗಿರೋ ಮನಿಗೆ ಬೆಳಕ ಹಚ್ಚೋಕ ನಾ ಹುಡುಗಿ.
ಇನ್ನೇನ್ ಮಾಡ್ಯಾರ ಮಾಡ್ಯಾರ
ಇದಕ್ಕ ಇದಕ್ಕಂತಾರಿ ಮನ ನಂಬಿದ್ರು ಜನ ನಂಬಾರ್ದು ಅಂತೇಳಿ. ಇಷ್ಟೊತ್ತನ ಅಕ್ಕಾರಿ ನಮಸ್ಕಾರಿ ಅಂತೇಳಿ ಈಗ ನೋಡು ಏಕ್ದಮ್ ಹುಡುಗಿ ಅಂತನ ಕೈ ಹಚ್ಚ ನೀವ ನನಗ.
ಏನ್ ಮಾಡ್ತಾರ ಎಲ್ಲ ಇವನ ಹುಡುಗಿ ಅಲ್ಲಾರ್ದನ್ ಹುಡುಗ ಅನ್ನಕ್ ಬರ್ತತೇನ್ರಿ ಬಾಯಿ ಅವ್ರ? ಹೋಗ್ಲಿ ಬಿಡ್ರಿ, ನಿಮ್ಮ ಪರಿಚಯನ ಹೇಳಲಿಲ್ಲಲ್ಲ.
ನನ್ನ ಪರಿಚಯ ತಗೊಂಡ ನೀ ಏನ ಮಾಡ್ತಿ? ಉಪ್ಪಿನಕಾಯಿ ಹಾಕಿ ನೆಕ್ತೇನ? ಅದೇ ಬೇಡ ದೋಸ್ತ, ಮೊದಲ್ ನಿಂದ ಪರಿಚಯ ಹೇಳ.
ನೋಡ್ ಹುಡುಗಿ, ನನ್ನ ಹೆಸರ ಕವಿ ಅಂತ.
ಹಾ
ನಾ ಇಲ್ಲೇ ಪಕ್ಕದಲ್ಲಿಂದ ಬಂದನ. ನಾನು ಪ್ಯೂರ್ ಎಣ್ಣಿ ವ್ಯಾಪಾರಸ್ಥ. ಈಗ ಮ್ಯಾಗಿ ನೋಣಿ ತಿರ್ಗ್ಯಾಡಿ ತೆಳಗಿ ನೋಣಿ ಬಂದನ.
ಹಾ
ನೀ ತಗೋತೇನ ಮತ್ತ ನಾನು ಎಣ್ಣಿ?
ಮಲಾಮ್ ಐತೇನ್ರಿ?
ಅದ್ ಹರಿಯವತ್ತು ಕೊಡ್ತೇನ್ರಿ. ಮ್ಯಾಗಿ ನೋಣಿ ತಿರ್ಗ್ಯಾಡಿ ತೆಳಗಿ ನೋಣಿ ಬಂದನ್ರಿ.
ಗುಳಿಗೆ ಅದಾವ ಅವನ ಹತ್ರ. ಹಾ
ನೀ ತಗೋತೇನ ಮತ್ತ ನಾನು ಎಣ್ಣಿ? ಒಂದ್ ಸಲ ಮಾಡಿ ನೋಡ್ ನಾನು ಎಣ್ಣಿ ವ್ಯಾಪಾರ, ತಿಂದ ಮ್ಯಾಗ ಹೇಳ್ತಿ ಹೆಂಗೈತಿ ಅಂತ.
ಓ
ಹೌದು, ತಮ್ಮ ನಾಮಧೇಯ ಅಂದ್ರ ಹೆಸರೇನು ಅಂತ.
ಓ ತೊಟ್ಟಲ್ದಾಗ ಇಟ್ಟಿರ್ತಾರಲ್ಲ ಹಾಕಿ ಅದನ ಏತನ ಕೇಳ ಹಂಗಾರ. ಈ ನಮ್ಮ ಊರಾಗಿರೋ ಅಣ್ಣಾರ ಅದಾರಲ್ಲ,
ಯಾವ ಊರಾಕಿ? ಯಾವ ಊರಾಕಿ?
ಅಣ್ಣಾರ ಅಲ್ಲ ಹೋಲ್ ಬಿಡು.
ಯಾವ ಊರಾಕಿ?
ಓ ನಮ್ಮ ಕಾಕಾರ
ತಿಂಡಿತ್ತಂದ್ರ
ಕೈಯೋ ಆವಾಜ ಇಲ್ಲ ಉಕ್ಕರ್ದು. ಹೋಗ್ಲಿ ಬಿಡ್ರಿ, ನಮ್ಮ ಮಾವಾರ ಅದಾರಲ್ಲ. ಹೌದು, ನಿಮ್ಮವ್ರು ಉರ್ದು ಬೀಜ.
Okay, thank you, okay, thank you.
ಅವ್ರು ನನ್ನ ಪ್ರೀತಿಯಿಂದ ಮಲ ಮಲ ಅಂತ ಕರೀತಾರೆ. ನಾವು ಹೂವಿನ ವ್ಯಾಪಾರ ಮಾಡು ಮಲ ಅಂತ. ಅಂದಾಗ ನೀ ಏನ ಕೆಲಸ ಮಾಡ್ತಿ? ನಿಂದ ಹೆಣ್ಣೆ ಹೆಂಗೈತಿ ತೆಗೆದು ತೋರ್ಸಲ್ಲ ನೋಡ್ತೀನಿ.
ಇನ್ನೊಂದ್ ಸ್ವಲ್ಪ ಎತ್ತ.
ನೋಡ್ ಹುಡುಗಿ, ಹೆಂಗಸರ್ ಮ್ಯಾಲ ನಮ್ಮದು ವ್ಯಾಪಾರ ಎಣ್ಣಿದ.
ಹಾ
ಮಲ ನಿನಗೆ ಎಣ್ಣೆ ಬೇಕಾತ ತಿಳಿ, ಅಟ್ ಹೆಚ್ಚರ ಆಲಿ ಅಟ್ ಕಡಿಮೆ ಆಲಿ ಎತ್ತಿ ಸುರಿ ಬಿಡ್ತಾನ ನಾನು ಎಣ್ಣೆ.
ಹಾ
ಹಂಗಾರ ಶುರು ಮಾಡೋಣ ಎಣ್ಣೆ ವ್ಯಾಪಾರ.
ಅಯ್ಯೋ ಮಾಡ್ರಿ ಅಪ್ಪ. ಹಂಗಾರ ಮೊದಲ ನಿಂದ ಎಣ್ಣೆ ನನಗೂ ಬೇಕಾಗೈತಿ.
ಯಪ್ಪ, ಯಾರೇ ಬೇಡಾಗೈತ್ರಿ ನಾನು ಎಣ್ಣೆ.
ಇವ್ವ ಆಗರೋ ಮರೆಯ, ನೀ ಏನು
ತಗಿರ್ ತಗಿರ್ ನಿಮ್ಮ ಕುಡಿಕಿ ಹಾಕಿ ಬಿಡ್ತಾನ ನಾನು ಎಣ್ಣೆ.
ಲೇ ಸಿಕ್ ಸಿಕ್ಕಲ್ಲ ನನ್ನ ಕುಡುಕಿ ಕೈಯಾಗ ಹಿಡ್ಕೊಂಡು ಬರಕತ್ತೆ ಅಂತ ತಿಳ್ಕೊಂಡೆ ಏನ್ ನಾನು? ನೋಡ, ನಾನಂತ್ರ ಈಗ ಎಣ್ಣೆ ಹಾಕಿಸ್ಕೊಂಡೋಕೆ ಏನೋ ತಂದಿಲ್ಲ. ನೀನ ನಮ್ಮ ಓಣಿ ಕಡೆ ಬಾ, ಹಾಕೋಗು. ಅದೇ ಇರ್ಲಿಕ್ಕಂದ್ರ ಮತ್ ನಿಂದ ಏನಾರ ಇರ್ಬೇಕಲ್ಲ, ಅದ್ರಾಗ ಹಾಕಿ ಕೊಟ್ಟು ಹೋಗ.
ಯಪ್ಪ, ಅಂತವೇನು ಇಟ್ಟಿರಂಗಿಲ್ರಿ ಬಾಯಿ ಅವ್ರ.
ಹ್ಮ್
ಯಾಕಂದ್ರ ಸೇರ್ ಮಾಪ್ ಹಿಡಿದು ನೋಟಾಕ್ ಮಾಪ್ ತನಕ ಒಂದ ಡಬ್ಬ್ಯಾಗ ಇಟ್ಕೊಂಡ್ ವ್ಯಾಪಾರ ಮಾಡವನ. ಇರ್ಲಿ ಬಿಡು ಮಾಲ, ನಿಮ್ ಮನೆ ಕಡೆ ಬಂದಿರ್ತಲ್ಲ, ನಿನಗೆ ಎಟ್ ಬೇಕು ಅಟ್ ಹಾಕಿ ಬರ್ತಾನ.
ಓಯ್ ಏನದ ಹಾಕುದ?
ಹಾ, ಅದ ಎಣ್ಣೆ ರೀ ಎಣ್ಣೆ. ಹೋಗ್ಲಿ ಬಿಡು ಮಾಲ, ಇದನ್ನ ನಿಂದ್ಯಾಂಗ ಕೊಡ್ತಿ? ಜೋತಾಡ್ಸು ಹೂವ.
ಇವ
ಹಾ,
ನಂದೇನ್ ಕೇಳ್ತು ಬಿಡು ಮರ್ಯ. ವ್ಯಾಪಾರ ವ್ಯಾಪಾರ ಸುದ್ದಿಲ್ಲ ನಂದು. ನಂದು ಬಾಳ ಕೇಳ್ದವ್ರಿಗೆ ಬಾರಾನೆ, ಆಟ ಕೇಳ್ದವ್ರ ಆಟನೇ.
ಬಾಳ್ ಇಟ್ಟ ಬೇಡ, ಈ ನಿನ್ನ ಸಟ್ಟಾಕ ಏನಂತ ಹೇಳಿಬಿಡ.
ಅಂದ್ರ ಸಟ್ಟ ಕೇಳಿದ್ರ ನನ್ ಪುಟ್ಟಿಗೆ ಕೈ ಹಚ್ಚಾತಿ ನೀ?
ಸಟ್ಟ ಅಂದ್ರ ಬುಟ್ಟಿಕ್ಕಿಂತ ಮುಖ್ಯ ನೀ ಅದಿ ಅದಕ್ಕ.
ಓಯ್, ಯಾಕಲ ಹೆಂಗೈತಿ ಕುರ್ಸಲ, ಹಳೆ ಕುರ್ಸಲ ಮೈಯಾಗ?
ಮಾಡ್ಯಾರ ಏನೇನ್ ಮಾಡ್ತಾರ
ನನ್ನ ಬುಟ್ಟಿಗೆ ಕೈ ಹಚ್ಚಿ ಆ ಬಾಲೆ ಇವತ್ತು ನಮ್ಮಪ್ಪ ಕೇಳ ನಿನ್ನ ಕೈ ಕಾಲ ಮುರಿಸ್ತೀನಿ ಬಾಲೆ ಮನೆಗೆ.
ಯಾವ ಊರಾಕಿ?
ಬಾದಾಮಿ ಅಕ್ಕಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೋಡ್ ಹುಡುಗಿ, ನಾ ಈ ಊರ್ ಬಿಟ್ಟು ಹೋಗ್ಬೇಕಾದ್ರ ಜೋಡಿ ಮಾಡ್ಕೊಂಡು ಬರ್ತನಂತ ನಮ್ಮ ಊರ್ ಹಣ್ಮಪ್ಪ ಬೇಡ್ಕೊಂಡ ಬಂದನ.
ಹಾ
ಅವ ಎಂತ ಸೂರ ಅವ ನಿಮ್ಮ ಅಪ್ಪ, ಕರಸ ಅವನ ಒಂದ್ ಕೈ ನೋಡೇ ಬಿಡ್ತಾನ.
ದೋಸ್ತ, ನಮ್ಮಪ್ಪ ಅಂದ್ರ ಹಡ್ಡು ತಿಳಿಬೇಡ. ಊರಿಗೆ ಊರಿ ಹೆಚ್ಚಿ ಮುಂದಿನ ಊರಿಗೆ ನೀರಿಗೆ ಹೋಗದ ನಮ್ಮಪ್ಪ.
ಅರ್ಶಕ್ತಿ ಅರ್ಶಕ್ತಿ.
ಹಾ, ನಿಶಕ್ತಿ ಹಂಗ ತಿಳಿಬೇಡ ದೋಸ್ತ.
ಏ ಹುಡುಗಿ,
ನಮ್ಮಪ್ಪ ಈ ಊರಾಗ ಏನ ಕಾರಬಾರ ನಡೆದ್ರು ಅದು ನಮ್ಮ ಅಪ್ಪಂದ ಆಗಿರ್ತೈತಿ.
ಏ ಹುಡುಗಿ, ನೀ ಒಂದೇ ತಿಳ್ಕೊ, ನಿನ್ನ ಕೊರಳಿಗೆ ನಾನು ತಾಳಿ ಕಟ್ಟಿ ನಮ್ಮೂರ್ ಹನುಮಪ್ಪನ ಜಾತ್ರೆ ಮಾಡಿಸ್ತಿದ್ರ ನನ್ನ ಹೆಸರು ಗಾಣದ ನಿಮ್ಮರು ಕವಿ ಅಂತಾನೆ ಕರಿತಾರ.
ಹಾ ಹಾ ಅಲ್ಲೋ, ನೀನು ಮದುವೆ ಆಗು ಮದುವೆ ಆಗು ಅಂತಿದಿ, ನಿನ್ನ ಹತ್ರ ಏನೈತಿ ಅಂತ ನಾನು ನಿನ್ನ ಮದುವೆ ಆಗ್ಬೇಕು?
ಅದಕ್ಕೆ ಚಿಂತೆ ಮಾಡ್ತೀಯ ಹುಡುಗಿ?
ಯಾಕ?
ನಿನ್ನ ಮೂರ್ ತಿಂಗಳದಾಗ ಮುಂದಕ್ಕೆ ತಂದು ಮುಗಿಲು ಚಂದಾಪುಣ ತೋರ್ಸಿ ನಿನ್ನ ಮಮ್ಮಿನ ಮಾಡ್ತಾನ.
ಹಾ
ಯಾವ ಓಣ್ಯಾಗ ಕಂಡ್ರು ನಾಯಿ ಮರಿ ಕಂಡ ನಿನ್ನ ಮಕ್ಕಳ ಕಂಡಿರ್ಬೇಕ. ಇದಕ್ಕ ಹೆಚ್ಚಿಂದ ಏನ್ ಬೇಕ ನನ್ನ ಚಿನ್ನ?
ಹಾ
ನೀಲಿ ಮುಗಿಲ ಮೇಲೆ ತೇಲಿ ಬಂದಂಗ ಚಂದ್ರಮನ ತುಂಡ, ಪೌನ್ಯರ ಹುಡುಗತಿ ಮನಗಂಡ.
ಹೌದಾ?
ನೀಲಿ ಮುಗಿಲ ಮೇಲೆ ತೇಲಿ ಬಂದಾಗ ಚಂದ್ರಮನ ತುಂಡ, ಪೌನ್ಯರ ಹುಡುಗತಿ ಮನಗಂಡ.
ಬಾಯ್ಲೆ, ಓಯ್ ಇಲ್ಲ ಬಾಯ್ಲೆ, ಮತ್ತೆ ತಡ ಯಮನಪ್ಪನ ಇದ ರೂಪ್ನಾಗ ಜಾಡ್ಸೋ ಜಾಡ್ಸ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಕಂಡ ನೋವ.
ಹೆಂಗದಿಯವ?
ಬೇಷದಿನಪ್ಪ.
ಮೊದಲ ನೀ ಯಾರ? ಮೊದಲ ನೀ ಯಾರ?
ಯಾರು?
ಮೊದಲ ನೀ ಯಾರ?
ಬದಾಮಿ ಸುವರ್ಣ.
ಊರ್ ಮೀನ್ರಿ.
ಏ ಏಳು ಮಿನ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ್ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಬದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ದೊಡ್ಡ ಚಿನ್ನ ಮಲ್ಲಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ತಿನಿಸಿದ್ದನ್ನೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ಜೀವನದಾಗ ಎಳಬರದಂಗ ಆಗೋಯ್ತು ಜೀವ. ಕುಳದಾಳಿಗುಂಡ ನುಡಿಯದಿ ಒಡದಂಗ ಸತ್ತೈತೋ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಲಾ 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 ಲಾ.
ಛೇ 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 ಛೇ, ಕಾಲ್ ಕೆಟ್ಟ ಹೋತ್ರಿ, ಕಾಲ್ ಕೆಟ್ಟ ಹೋತ್ರಿ. ಅಲ್ರಿ, ನಾವು ನನ್ನ ಮಗಳ ಸಂಬಂಧ ತಲೆ ಕೆಟ್ಟ ಹೋಗೈತ್ ನೋಡ್ರಿ. ಮುಂಜಾನೆ ಎದ್ದ ಕೂಡಲೇ ನಮ್ಮ ಸಾವ್ಕಾರ ಕಾಟ, ಸಂಜೆಕ ನನ್ನ ಮಗಳ ಕಾಟ. ಎಲ್ಲಿ ಹೋಗೈತ್ರಿ ಅಂತನ್ರಿ ನನ್ನ ಮಗಳು. ಹೌದು, ಇವತ್ತು ಸಿಗ್ಲಿ ಆಕಿ, ಅಕ್ಕಿನ ಅಕ್ಕಿ ಬುತ್ತಿ ಕೂಡಿ ಮಜಾ ಮಾಡ್ತೇನ್ರಿ. ಯಾಕತ್ತೀರೇನ್ರಿ ಮತ್ತ? ನಾವು ಮೊದ್ಲ ಊರಾಗ ಅರ್ಧ ಮುರ್ಧ ಹುಚ್ಚನಾಯಿಗಳ ಕಾಟ ಭಾಳ ಜಾಸ್ತಿ ಆಗೈತ್ರಿ. ನಾಳೆ ಕಡಿಬಾರ್ದ ಜಾಗ ಕಡಿದ್ರೆ ಏನ್ ಗತಿರಿ ಅಂತನ. ಓಲೇಲೆ.
ಇದ್ಯಾವ್ದ್ರಿ ಇದ? ಅಮೇರಿಕಾದ ಸಿನಿಮಾ ಇಂಡಿಯಾದಾಗ ಶುರು ಹಚ್ಚಾರಲ್ಲ.
ಯಪ್ಪ
ಹ್ಮ್
ಯಪ್ಪ, ಇವದನಲ್ಲ ಇವದನಲ್ಲ ಏ ನಾ ಏನಾರ ಮಾಡಿನ್ಯಾ?
ಹ್ಮ್
ಅಮ್ಮ ಜಾಗದ ಮೇಲೆ ದಿಡ್ ಬಡ ಚಂದಾಗೆ ಮಾತಾಡಿದ ಮತ್ತಿದನ್ನ
ನೀ ಯಾರಪ್ಪ ಮಗನ? ನಾ ಕೆರೆ ಅಂದದ್ದು ನನ್ನ ಮಗಳ ಬಾಯಿಗೆ. ಯಾಕೋ ಮಗನ ಏನೂ ತಿಳಿಲಾರ್ದ ನನ್ನ ಸಣ್ಣ ಮಗಳು ತಲೆ ಕೆಡಿಸಿ ಹೊಡ್ಕೊಂಡು ಹೋಗ್ಬೇಕಂತ ಮಾಡಿ ಏನ ಮಗನ?
ನೋಡು ಮಾವ, ವ್ಯಾಪಾರ ಅಂದ್ಮ್ಯಾಗತ್ಲೆ ಅಟ್ ಮಾತಾಡ್ದು ಕಾತಾಡ್ದು ಇರುದನ.
ಮೆಲ್ಕ ಬಡಿ.
ಒಮ್ಮೊಮ್ಮೆ ನಮ್ಮ ಸೋಮನ ಅವ್ರ ಕೈಯ ಸಿಕ್ಕಿರ್ತಾವ, ಅವ್ರ ಸೋಮನ ನಮ್ಮ ಕೈಯ ಸಿಕ್ಕಿರ್ತಾವು.
ಆ
ಅಟ್ಟ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡುದು.
ತಂಗಿ, ಈ ಮಗ ಯಾಕೋ ಸ್ವಾಮಾನ ಸ್ವಾಮಾನ ಅಂತ ಭಾಳ ಒತ್ತು ಕೊಟ್ಟು ಹೇಳಾಕ್ತೇನು. ತಂಗಿ ತಾಕೈ ಸುಮ್ಮನೆ ಮನೆ ಹೋಗೋನು, ಯಾಕಂದ್ರ ತಡಾನ ಇಲ್ದ ಬಾಲನ ಬಿಸ್ತಾವು ಈ ಕರ್ನಾಯಿಗಳು. ಬಾಯ ಹೋಗೋನು,
ಹೋಗೋಣ ಹೋಗೋಣ ಯಪ್ಪ, ನಡಿಯಪ್ಪ.
ಬಾಯವ
ನಿಂದು ಬಾಳ ಹಸ್ತಿರ್ಬೇಕು, ನಡಿ ಹೋಗೋಣ ಹೋಗೋಣ ಅಪ್ಪ.
ಹಸ್ತೈತವ. ಹಾ ಬಾಯವ ರೊಟ್ಟಿ ಮಾಡ್ಕೊಡತ್ತ ಬಾ ಹೋಗೋನು.
ಅಪ್ಪ ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದವರು ಎಂದು ನಾನು ಅರಿಯನು.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನೀನು ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೇವ ತಂದವರವ ಎಂದು ನಾನು ಕಾಣೆನು.
ಚಲೋ ಜಾಯಂಗೆ ರೈಟ್.
ಎಲ್ಲಾ ಹುಡುಗಿ ಹೋಗ್ ಹೋಗ್, ಕೈಗೆ ಸಿಕ್ಕ ಹಕ್ಕಿ ಎಂದು ಬಿಟ್ಟವಲ್ಲ ಈ ಕಣ್ಣಿಟ್ಟ ಕವಿ. ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಿಲ್ಲ ನನ್ನ ಪ್ರಾಣ ಚೋರಾನಾಗಿ, ಬೆನ್ನ ಹತ್ತಿ ಕೊಡ್ತಿದ್ದಿ ಮುತ್ತ.
ನನಗ ಕೊಡು ಬಾ ನಂದ. ಬೆನ್ನ ಹತ್ತಿ ಕೊಡ್ತೀನಿ ನಂದ, ನನಗ ಕೊಡು ಬಾ ಮುಂದ.